ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಹಾಗೆ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಶೇರ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಎಂಡ್ತನ ವಾಚ್ ಮಾಡಿ ಸ್ನೇಹಿತರೆ. ನಾನು ಆ್ಯಕ್ಚುಲಿ ಹಾಲಲ್ಲಿ ಕೂತಿಲ್ಲ, ಪಕ್ಕದಲ್ಲಿ ರೋಡ್ ಇದೆ, ಗಾಡಿ ಸೌಂಡ್ಗಳು ಜಾಸ್ತಿ ಬರುತ್ತಲ್ವಾ, ಮಾತಾಡಿದ್ರೆ ಗಾಡಿ ಸೌಂಡ್ಗಳು ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ನಾನು ರೂಮಲ್ಲಿ ಕೂತ್ಕೊಂಡು ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ತನ ವಾಚ್ ಮಾಡಿ, ನಿಮ್ಮ ಸಪೋರ್ಟ್ ಹಾಗೇ ಇರಲಿ ಅಂತ ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಇವತ್ತು ವಿಡಿಯೋದಲ್ಲಿ ನಾನು ಏನೇನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಮಾಡಿರೋಂಥ ಸ್ಟಿಚ್ ಮಾಡಿರೋಂಥ ಬ್ಲೌಸ್ನ ಶೇರ್ ಮಾಡ್ತಾ ಇದ್ದೀನಿ, ಮತ್ತು ಮೀಶೋದಲ್ಲಿ ಬಟ್ಟೆ ಏನೇನು ತರಿಸ್ದೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡಿ, ಇದು ಬ್ಲೌಸ್ ಇದೆ. ಈ ಸೀರೆ ಮೇಲೆ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ಸೀರೆ ಮೇಲೆ ಒಂಥರ ಡಬಲ್ ಕಲರ್ ಥರ ಗೋಲ್ಡು ಮತ್ತು ಬ್ಲೂ ಬ್ಲೂ ಥರ ಸೀರೆ ಕಲರ್ ಇದು ಥರ ತುಂಬ ಚೆನ್ನಾಗಿದೆ. ಇದಕ್ಕೆ ನೋಡಿ, ಇದು ರೆಡಿ ಕುಚ್ಚು ಬಂದಿದೆ. ನಾನು ಈ ಕುಚ್ಚನ್ನು ಇಟ್ಕೊಳ್ಳಲ್ಲ ಸ್ನೇಹಿತರೆ, ನಾನು ಇದಕ್ಕೆ ಬೇರೆ ಕುಚ್ಚನ್ನು ಹಾಕ್ಕೊತೀನಿ. ಅದಕ್ಕಾಗ್ಬಿಟ್ಟು ನಾನು ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ಕುಚ್ಚು ಕಟ್ ಮಾಡಿಬಿಟ್ಟು ಜಿಗ್ಜಾಗ್ ಮಾಡಿಸ್ಬಿಟ್ಟು ಬೇರೆ ಕುಚ್ಚನ್ನು ಹಾಕ್ಕೊತೀನಿ ಇದಕ್ಕೆ. ಮತ್ತು ಅದ್ರ ಮೇಲೆ ಬ್ಲೌಸು ನಾನು ಸಿಂಪಲಾಗಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. ಸಿಂಪಲಾಗಿ ಅಂದರೆ ತುಂಬ ಸಿಂಪಲಾಗಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ನಾನು ಜಾಸ್ತಿ ಉದ್ದ ಸ್ಲೀವ್ಸು ಜಾಸ್ತಿ ಬ್ಲೌಸ್ ಹಾಕಲ್ಲ ಸ್ನೇಹಿತರೆ, ಸ್ವಲ್ಪ ಕಡಿಮೆ ಸ್ಲೀವ್ಸ್ ಇರೋ ಫೋರ್ ಫೈವ್ ಇಂಚ್ ಇದ್ದಿದ್ದು ಬ್ಲೌಸು ಸ್ಲೀವ್ಸ್ನ ಹಾಕ್ಕೊತೀನಿ. ರೌಂಡ್ ಶೇಪು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ರೌಂಡ್ ಶೇಪು ಏನಕ್ಕೆ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅಂದರೆ, ನಾನು ಇದಕ್ಕೆ ಎಂಬ್ರಾಯ್ಡಿಂಗ್ ಮಾಡ್ಕೊತೀನಿ, ನಾನೇ ಎಂಬ್ರಾಯ್ಡಿಂಗ್ ಮಾಡ್ತೀನಿ. ಎಂಬ್ರಾಯ್ಡಿಂಗ್ ಮಾಡಿದ್ಮೇಲೆ ಯಾವ ಥರ ಎಂಬ್ರಾಯ್ಡಿಂಗ್ ಮಾಡಿದ್ದೀನಿ ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ. ರೌಂಡ್ ಶೇಪು ಚೆನ್ನಾಗಿರುತ್ತೆ ಎಂಬ್ರಾಯ್ಡಿಂಗ್ ಮಾಡಿದರೆ. ಪ್ಲೇನ್ ಬಂದಿದೆ ಅಲ್ವಾ ಬ್ಲೌಸ್ ಪೀಸ್, ಈ ಥರ ಗೋಲ್ಡ್ ಕಲರು ಕ್ರೀಮ್ ಕಲರ್ ಥರ ಇದೆ. ಇದಕ್ಕೆ ಎಂಬ್ರಾಯ್ಡಿಂಗ್ ಮಾಡಿಸ್ ಮಾಡ್ತೀನಿ ನಾನೇ. ಮಾಡಿದ್ಮೇಲೆ ಈ ಥರ ಮಾಡಿದ್ದೀನಿ ಅಂತ ಶೇರ್ ಮಾಡ್ತೀನಿ. ಈ ಸೀರೆ ಬ್ಲೌಸ್ ಹೊಲ್ದಿದ್ದೀನಿ. ಮತ್ತು ಇನ್ನೊಂದು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ ಸ್ನೇಹಿತರೆ. ಅದು ಸಿಂಪಲಾಗಿ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಸಿಂಪಲಾಗಿ ನೋಡಿ, ಸೀರೆ ಬ್ಲೌಸೇ ಬಾರ್ಡ್ರ್ ಬಂದಿದೆ. ನಾನು ಇದಕ್ಕೆ ಲೇಸ್ ಹಾಕಿ ಸಿಂಪಲ್ ಡಿಸೈನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಸಿಂಪಲಾಗಿ ನಮಗೆ ಯಾವ ಥರ ಡಿಸೈನ್ ಬೇಕು ಆ ಥರ ಲೇಸ್ ಹಾಕ್ಬಿಟ್ಟು ಡಿಸೈನ್ನ ಮಾಡಿಕೊಂಡು ಮತ್ತು ಇದಕ್ಕೆ ಥ್ರೆಡ್ ಮಾಡಿ ಥ್ರೆಡ್ ಮಾಡಿ ನಾನಿಲ್ಲಿ ಕುಚ್ಚನ್ನು ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಇದೆಲ್ಲ ರೆಡಿ ಸಿಗುತ್ತೆ, ಒಂಥರ ಚೆನ್ನಾಗಿರುತ್ತಲ್ವ ಅಂತ ನಾನು ಈ ಥರ ತಗೊಬಂದು, ಇದು ಬಂದು ಐವತ್ತು ರೂಪಾಯಿಗೆ ಎರಡು, ಅಂದರೆ ಇಪ್ಪತ್ತೈದು ರೂಪಾಯಿಗೆ ಒಂದು, ಐವತ್ತು ರೂಪಾಯಿ ಕೊಟ್ಟು ಎರಡು ತಗೊಬಂದು ಈ ಥರ ಕುಚ್ಚನ್ನು ಹಾಕ್ಕೊಂಡಿದ್ದೀನಿ. ಈ ಥರ ಬ್ಲೌಸನ್ನ ನೋಡಿ ಸ್ಟಿಚ್ ಮಾಡಿದ್ದೀನಿ. ಇದು ಸೀರೆ ಕುಚ್ಚನ್ನು ಹಾಕೋಬೇಕು, ಆ ಸೀರೆನೂ ಕುಚ್ಚು ಹಾಕಿಲ್ಲ. ವಿಡಿಯೋದಲ್ಲಿ ಹಾಕ್ಬಿಟ್ಟು ಕುಚ್ಚನ್ನು ತೋರಿಸು ಅಂದ್ಬಿಟ್ಟು ಕುಚ್ಚು ಹಾಕಿಲ್ಲ, ಬ್ಲೌಸ್ ಸ್ಟಿಚ್ ಮಾಡಿದ್ದು ತೋರಿಸಿದ್ದೀನಿ. ಮತ್ತು ಇನ್ನೊಂದು ಸಿಂಪಲ್ಲು, ಈ ಥರ ಸಿಂಪಲ್ ಸೀರೆ ಇದು.
ಬಾರ್ಡ್ರ್ ಇದೆ ಇದಕ್ಕೂ ಥರ. ತುಂಬ ಇಷ್ಟ ನನಗೆ ಈ ಸೀರೆ. ಆ್ಯಕ್ಚುಲಿ ನಾನು ಇಷ್ಟಪಟ್ಟೆ ತಗೊಂಡಿದ್ದು ಈ ಸೀರೆ. ಗ್ರೈಂಡಾಗಿ ಒಂಥರ ನೋಡಿ ಈ ಥರ ಇದೆ. ಈ ಥರ ಫ್ಲವರ್ಸ್ ನೋಡಿ, ಹೂವು ಥರ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಈ ಥರ ಸಿಂಪಲ್ ಬಾರ್ಡ್ರ್ ಇದೆ, ಒಂಥರ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಇದು ಈ ಸೀರೆ ಬ್ಲೌಸನ್ನು ನಾನು ಅದು ಸ್ಟಿಚ್ ಮಾಡಿದ್ದು, ಸಿಂಪಲಾಗಿಯೇ ಮಾಡ್ಕೊಂಡಿದ್ದು, ಗ್ರೈಂಡಾಗಿ ಏನು ಮಾಡ್ಕೊಂಡಿಲ್ಲ. ಸಿಂಪಲಾಗಿ ನೋಡಿ ಸ್ಕ್ವೇರ್ ಇಟ್ಬಿಟ್ಟು ಸ್ವಲ್ಪ ಡೀಪು ಜಾಸ್ತಿ ಇರುತ್ತೆ ಬ್ಲೌಸ್ದು. ನೋಡಿ ಸ್ಕ್ವೇರಾಗಿ ಈ ಥರ ಬ್ಲೌಸನ್ನು ಸ್ಟಿಚ್ ಮಾಡಿರುವಂಥದ್ದು. ಸಿಂಪಲ್ ಸ್ಯಾರಿ ಇದು, ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಮತ್ತು ಇವಾಗ meeshoದಲ್ಲಿ ನಾನು ಏನು ಬಟ್ಟೆ ತರಿಸಿದೆ, ಏನು ಪಾರ್ಸಲ್ ಬಂತು ಅಂತ ತೋರಿಸ್ತೀನಿ. ತುಂಬ ಕಡಿಮೆದಲ್ಲಿ, ಆಮೇಲೆ ಚೆನ್ನಾಗಿ ಬಟ್ಟೆನೂ ಚೆನ್ನಾಗಿದೆ, ಟಾಪು ಚೆನ್ನಾಗಿದೆ, ಒಂಥರ ಇಷ್ಟ ಆಯಿತು. ನೋಡಿ ಈ ಕಲರ್ ನೋಡ್ತಾ ಇರ್ಬೋದು ನೀವು. ನೋಡಿ ಈ ಸೇಮ್ ಕಲರ್, ಪರ್ಪಲ್ ಕಲರು, ಈ ಥರ ಟಾಪ್ ಬಂದಿದೆ ಫುಲ್ಲು, ತುಂಬ ಚೆನ್ನಾಗಿದೆ ಈ ಥರ ಟಾಪು. ಇದ್ರ ಮೇಲೆ ಇದು ಬಂದಿದೆ ಸ್ನೇಹಿತರೆ, ಪ್ಯಾಂಟು ಅಂದರೆ ಮೀಡಿ ಥರ ಮೀಡಿ ಥರ ಬಂದಿದೆ ನೋಡಿ. ಈ ಥರ ನೋಡ್ತಾ ಇರ್ಬೋದು, ಫುಲ್ಲು ಈ ಥರ ಮೀಡಿ ಥರ ಬಂದಿದೆ ನೋಡಿ. ಇದು ಟಾಪ್ದು ಮ್ಯಾಚಿಂಗು ಬಂದು ಟಾಪ್ ಮ್ಯಾಚಿಂಗ್ ಕೊಟ್ಟಿರೋದು. ಮತ್ತು ಇದು ವೈಟ್ ಕಲರು, ಒಂಥರ ಇಷ್ಟ ಆಯಿತು. ಇದು ನನ್ನ ಮಗಳಿಗೆ ತರಿಸಿರುವಂಥ ಡ್ರೆಸ್ ಇದು. ಆ್ಯಕ್ಚುಲಿ ನಾನು ಊರಿಗೆ ಹೋಗಿಲ್ಲ, ಸಂಕ್ರಾಂತಿಗೆ ಹೋಗ್ಬೇಕು ಅಂದ್ಕೊಂಡೆ, ಊರಿಗೆ ಹೋಗಿಲ್ಲ. ಹಾಗಾಗ್ಬಿಟ್ಟು ಇದು ನನ್ನ ಮಗಳಿಗೋಸ್ಕರ ಇಟ್ಟಿದ್ದೀನಿ. ನನ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ನ ನನ್ನ ಮಗಳಿಗೆ ಸೇರ್ ಮಾಡ್ತೀನಿ. ತುಂಬ ಇಷ್ಟ ಆಗುತ್ತೆ ಈ ಕಲರ್. ಇಷ್ಟ ಆಯಿತಾ? ಈ ಕಲರ್ಗೆ ವೈಟು ಕಾಂಬಿನೇಷನ್ ನೋಡಿ ಹೇಗಿದೆ. ಇದು ಟಾಪ್ ಇದೆ, ಇದು ಮಿಡಿ ಥರ ಇದೆ. ನನಗೆ ಯಾವ ಕಲರ್ ತೊಗೊಂಡೋದ್ರು ನನ್ನ ಮಗಳು ತುಂಬ ಇಷ್ಟಪಟ್ಟು ಹಾಕೊಳ್ಳೋದು. ನನಗೆ ಯಾವ್ದು ಕಲರ್ ಇಷ್ಟ ಆಗಿದ್ರು ಅವಳು ಇಷ್ಟಪಟ್ಟೆ ಹಾಕೊಳ್ಳೋದಲ್ವ, ಹಾಗಾಗ್ಬಿಟ್ಟು ಇದನ್ನು ತಗೊಂಡಿದ್ದೀನಿ. ಮತ್ತು ಇನ್ನೊಂದು ಟಾಪನ್ನು ಬುಕ್ ಮಾಡಿದ್ದೆ. ಅದು ಒಂಥರ ಬಟ್ಟೆನೂ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ತುಂಬ ಕ್ವಾಲಿಟಿನೂ ಚೆನ್ನಾಗಿದೆ. ಈ ಥರ ಟಾಪನ್ನು ಶಾರ್ಟ್ ಕಟ್ಟು, ಲೆಂತ್ ಅಂಬ್ರೆಲಾ ಅಲ್ಲ ಇದು, ಶಾರ್ಟು, ಶಾರ್ಟ್ ಕಟ್ಟು ಓಪನ್ನು ನೋಡಿ. ಇದರ ಟಾಪು meeshoಲ್ಲೇ ತರಿಸಿದ್ದು. ಇದು ಟೂ ಫಿಫ್ಟಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ, ಬಟ್ಟೆ ಸಾಫ್ಟಾಗಿದೆ, ಒಂಥರ ಇಷ್ಟ ಆಯಿತು. ಹಾಗಾಗ್ಬಿಟ್ಟು ಈ ಕಲರ್ ತರಿಸೋಣ ಅಂದ್ಬಿಟ್ಟು ಇದು ಒಂದು ಬುಕ್ ಮಾಡಿದೆ. ಮತ್ತು ಜೀನ್ಸ್ ಮೇಲೆ ಜೀನ್ಸ್ ಟಾಪು ಯಾವ ಥರ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಇದನ್ನು ನಾನು meeshoದಲ್ಲೇ ತರಿಸಿದ್ದು, ತೋರಿಸ್ತೀನಿ ನೋಡಿ. ಈ ಥರ ಬಂದಿದೆ. ಈ ಥರ ಬಂದು ಮಧ್ಯದಲ್ಲಿ ನೋಡಿ ಇಲಾಸ್ಟಿಕ್ ಥರ ಕೊಟ್ಟಿರೋದು. ಇದು ನೋಡಿ ಎಳಿತಾ ಇದ್ರೆ ಎಕ್ಸ್ಟೆಂಡ್ ಆಗುತ್ತೆ ನೋಡಿ. ಆಮೇಲೆ ಇಲ್ಲಿ ದಾರಾನ ಕೊಟ್ಟಿರುವಂಥದ್ದು. ಹಾಕೊಂಡ್ರೆ ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಜೀನ್ಸ್ ಮೇಲೆ. ಹಾಗಾಗ್ಬಿಟ್ಟು ನೋಡಿ ಜೀನ್ಸ್ ಮೇಲೆ ಹಾಕೊಳ್ಳುವಂಥ ಟಾಪನ್ನು ಒಂದು ತರಿಸಿದ್ದೀನಿ. ಈ ಟಾಪ್ ಆಯಿತು meesho ಮತ್ತು ನಾನು ಮಾಡಿರುವಂಥ ಬ್ಲೌಸು ಸ್ಟಿಚಿಂಗ್ ಮಾಡಿರುವಂಥ ವಿಡಿಯೋನ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ ತನಕ ವಾಚ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಭಾವಿಸ್ತಾ ಇರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.